ಕ್ರಾಂತಿ ಆಯ್ತಲ್ಲ, ಸಿದ್ದರಾಮಯ್ಯ ರಾಜೀನಾಮೆಗೆ ರೆಡಿ ಆಗು ಅಂತ ಹೇಳಿ ಡೆಲ್ಲಿಯವರ ಅವಾಗೆ ಹೈಕಮಾಂಡ್ ಹೇಳಿದ್ದಾರೆ. ರೆಡಿ ಆಗ್ತಾವ್ರೆ ಸಿದ್ದರಾಮಯ್ಯ, ನಿಮ್ಗೆ ಗೊತ್ತಿಲ್ಲ ಇನ್ನ ರೆಡಿ ಆಗೋ.
ಸರ್, ಗೊತ್ತು, ನಿಮ್ಮ ಬಾಯಲ್ಲಿ ಕೇಳೋಣ ಅಂತ.
ಹಾ, ರೆಡಿ ಆಗವ್ರೆ, ಮುಗೀತು ಅವ್ರ ಕತೆ. ಇನ್ನ ನಾನು ಹೇಳಿದ್ ನಿಜ ಆಯ್ತಲ್ಲ, ನಾನು ಹೇಳಿದ್ದೆ ಸತ್ಯ ಆಯ್ತು. ಅವ್ರು ಹೇಳಿದ್ರು ಜ್ಯೋತಿಷ್ಯನ ಅಂತ, ನಾನು ಹೇಳಿದ್ದೆ ಸತ್ಯ ಆಯ್ತು. ನವೆಂಬರಲ್ಲಿ ಚೇಂಜ್, ಯಾರನ್ನ ಹಾಕೊಂಡ್ಲಿ, ಹೆಣ ಹೊರಕ್ಕೆ ಯಾವನ ಹಿಂದೆ ಆದ್ರೇನು ಮುಂದೆ ಆದ್ರೇನು, ಸತ್ತೋಗಿರೋ ಹೆಣ ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಸತ್ತೋಗಿರೋ ಹೆಣ ಇದ್ದಂಗೆ. ಹಿಂದೆನ ಹೊತ್ಕೊಳ್ಳಿ ಮುಂದೆನ ಹೊತ್ಕೊಳ್ಳಿ, DK Shivakumar ಹೊತ್ಲಿ, ಸಿದ್ದರಾಮಯ್ಯನ ಹೊರ್ಲಿ, ನಮ್ಮ ಜನಕ್ಕೆ ಒಳ್ಳೇದಾಗಬೇಕು. ಒಳ್ಳೇದಾಗ್ತಾ ಇಲ್ಲ. 2.5 ವರ್ಷದಿಂದ ಯಾವುದೋ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ. ಇಡೀ ಕರ್ನಾಟಕ ಹಳ್ಳ ಬಿದ್ದ ರಸ್ತೆಗಳನ್ನ ನಾವು ನೋಡ್ತಾ ಇದ್ದೀವಿ. ರೈತರಿಗೆ ಪರಿಹಾರ ಕೊಡ್ತಾ ಇಲ್ಲ. ಇವತ್ತು ಮಂಡ್ಯದಲ್ಲಿ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ಪೆಟ್ರೋಲ್ ಸುರ್ಕೊಂಡು DC office ಮುಂದೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾರೆ. ಇವತ್ತು ಕೂಡ 2000 ಆತ್ಮಹತ್ಯೆಗಳಾಗಿದೆ. ಅದರಿಂದ ಈ ಬದಲಾವಣೆ ಒಂದೇ, ಈ ಸರ್ಕಾರ ತೊಲಗೋವರೆಗೂ ರೈತರಿಗೆ ಜನಸಾಮಾನ್ಯರಿಗೆ ಒಳ್ಳೇದಾಗಲ್ಲ. ಮತ್ತು ಅವರ ಮನವಿ ಮೇರೆಗೆ ನಾನು ಇಲ್ಲಿ ಬಂದಿದ್ದೀನಿ. ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಮತ್ತೆ ಬಂದು ಬೀಗ ಹಾಕುವಂಥ ಪರಿಸ್ಥಿತಿ ತರಬೇಡಿ ಅಂತ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.